ಸರ್ಕಾರ ಅಭಿವೃದ್ಧಿ ಕಾರ್ಯಗಳನ್ನು ಸಂಪೂರ್ಣ ಕಡೆಗಣಿಸಿ ಹಣಕಾಸಿನ ಸ್ಥಿತಿ ಸರಿ ಇಲ್ಲದ ಪರಿಣಾಮ ಯಾವುದೇ ನೀರಾವರಿ ಯೋಜನೆಗಳಿರ್ಬೋದು ಅಭಿವೃದ್ಧಿ ಇರ್ಬೋದು ರಾಜ್ಯದ ಯಾವ ಭಾಗದಲ್ಲಿ ಹೋದರೂ ಸಹ ಎರಡು ಕಿಲೋಮೀಟರ್ ರಸ್ತೆ ಆಗದೆ ಇರುವಂಥ ವಿಚಿತ್ರವಾದ ಪರಿಸ್ಥಿತಿ ಇದೆ ಅವ್ರು ಹೇಳಿ ಭರವಸೆ ಕೊಡುವಂಥ ಬೇರೆ ಇದೆ ಅನ್ನುವಂಥದ್ದು ರಾಜ್ಯದ ಜನಕ್ಕೆ ಗೊತ್ತಿದೆ ಇದೆಲ್ಲದರ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸರ್ ಭಾರತೀಯ ಜನತಾ ಪಾರ್ಟಿಗೂ ಗೊತ್ತಿರೋದಕ್ಕ ಒಂದು ಒಂದು ಒಳ್ಳೆಯ ಆಡಳಿತ ಕೊಡೋರಿದ್ದೇವೆ ಅಲ್ಲಿವರೆಗೂ ನಾವು ಕಾಯಬೇಕಾಗುತ್ತೆ ಈಗಾಗಲೇ ನಿರಂತರವಾಗಿ ವಿಜಯಣ್ಣ ನಾನು ಎಲ್ಲ ನಮ್ಮ ಪಕ್ಷದ ಪ್ರವಾಸ ಮಾಡ್ತಾ ಇದ್ದೇನೆ ಎಲ್ಲ ಕಡೆ ದೇವರು ಒಂದು ಸ್ವಾಗತ ಸಿಗ್ತದೆ ಎಲ್ಲದರ ಪರಿಣಾಮ ಈ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಅನ್ನುವಂಥದ್ದು ಗ್ಯಾರಂಟಿ ರಾಜ್ಯದಲ್ಲಿ ಕಾನೂನು ಸುವೆ ಸದಿಗೆಟ್ಟಿದೆ ರಾಜ್ಯದಲ್ಲಿ ಕಾನೂನು ಸುವೆ ಸದಿಗೆಟ್ಟಿದೆ ಮಂಗಳೂರಲ್ಲಿ ಹಿಂದೂಗಳ ಹತ್ಯೆ ಆಗ್ತಾ ಇದೆ ಕೊಲೆ ಸುಲಿಗೆ ನಿರಂತರವಾಗ್ತಾ ಇದೆ ಕಾನೂನು ಸುವ್ಯವಸ್ಥೆ ಎಲ್ಲಿದೆ ಅಂತ ಪ್ರಶ್ನೆ ಕೇಳಬಹುದು ಆ ಪರಿಸ್ಥಿತಿ ಇದೆ ಇದು ಯಾವುದನ್ನು ತಡೆಯುವಂಥ ಶಕ್ತಿ ರಾಜ್ಯದ ಮುಖ್ಯಮಂತ್ರಿಗೆ ಗೃಹ ಸಚಿವರು ಇಲ್ಲ ಖಂಡಿಸ್ತೇನೆ